Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು video Tata I P L Tata I P L ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ, ಸೊ ಈ ಒಂದು ಟಾಟಾ I P ಎಲ್ಗೆ ಸಂಬಂಧಪಟ್ಟಂಥ ಕೆಲವೊಂದಷ್ಟು ಮಾಹಿತಿಗಳು ಮತ್ತು ಪ್ರಿವ್ಯೂಗಳು, ಆ ಸ್ಟ್ಯಾಟ್ಸ್ ಏನಿದೆ ಮತ್ತು ರಿಸಲ್ಟ್ಗಳು ಯಾವ ರೀತಿ ಆಗಿತ್ತು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೀವಿ ಇನ್ಮೇಲೆ. ಸೊ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮಾರ್ಚ್ ಇಪ್ಪತ್ತೆರಡು ಅಂದರೆ ಈ ಒಂದು ಇವತ್ತಿನ ದಿನ ಏನಾಗ್ತಿದೆ, ಸೊ Tata I P L ಎರಡು ಸಾವಿರದ ಇಪ್ಪತ್ನಾಲ್ಕು ಶುಭಾರಂಭ ಆಗ್ತಾ ಇರುವಂಥದ್ದು. ಶುಭಾರಂಭ ಆಗ್ತಿದ್ದಂಗೆನೆ ನೋಡ್ಕೋಬೋದು, ಮೊದಲನೇ ಪಂದ್ಯ ಫುಲ್ ಹೈ ವೋಲ್ಟೇಜ್ ಪಂದ್ಯ ಅಂತಲೇ ಹೇಳ್ಕೋಬೋದು. ಆ ಒಂದು ಹೈ ವೋಲ್ಟೇಜ್ ಪಂದ್ಯ ನಡೀತಾ ಇರುವಂಥದ್ದು ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ನಡುವೆ. C S K R C B ಅಂದರೆ ಮೊದಲೇ ಕೇಳಬೇಕಾ, ಇದರಲ್ಲಿ ಹೈ ವೋಲ್ಟೇಜಲ್ಲಿ ರಣ ಹೈ ವೋಲ್ಟೇಜ್ ಅಂತಲೇ ಅನ್ಕೋಬೋದು. ಅದು Tata I P L ಸ್ಟಾರ್ಟಿಂಗಲ್ಲೇ ನಡೀತಾ ಇರುವಂಥದ್ದು, ಇನ್ನೂ ಕ್ರೇಜ್ ಹುಟ್ಟಾಕಿರುವಂಥದ್ದು. ಈ ಒಂದು ಟಾಟಾ I P ಎಲ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಸ್ಟ್ಯಾಟ್ಸ್ಗಳೇನಿದೆ. ಮೊದಲನೇದಾಗಿ Tata I P L C S K ಟೀಮಿಂದ ಧೋನಿಯವರು ಒಂದು ಕ್ಯಾಪ್ಟನ್ಸಿಯಿಂದ ಹಿಂದೆ ಸರಿದಿರುವಂಥದ್ದು, ಇದು ನಿನ್ನೆ ಸಹ ಗೊತ್ತಾಗಿರುವಂಥದ್ದು. ಸೊ ಮ್ಯಾನೇಜ್ಮೆಂಟ್ಗೂ ಸಹ ನಿನ್ನೆ ಇದಾಗಿರುವಂಥದ್ದು. ಈ ಒಂದು ಪ್ಲೇಸ್ಗೆ ಋತುರಾಜ್ ಗಾಯಕ್ವಾಡ್ ಏನಿದ್ದಾರೆ, ಇದಕ್ಕೆ ಕ್ಯಾಪ್ಟನ್ಸಿ ರೇಸಲ್ಲಿ ಆ ಒಂದು ಗಾಯಕ್ವಾಡ್ ಅವರು ಇದ್ದಾರೆ ಅಂತಲೇ ಅನ್ಕೋಬೋದು. ಇದು ಮೇಯ್ನ್ ಆಗಿ ಒಂದು ಆರ್ ಸಿ ಬಿ ಗೆಲ್ಲೋದಕ್ಕೆ ಮೇಯ್ನ್ ಒಂದು ಸೂತ್ರ ಅಂತಲೇ ಅನ್ಕೋಬೋದು. ಆದರೂ ಧೋನಿಯವರು ಮೈಂಡ್ ಗೇಮ್ ಮಾಡೇ ಮಾಡ್ತಾರೆ, ಅವ್ರ ಕ್ಯಾಪ್ಟನ್ಸಿನ ತೋರಿಸೇ ತೋರಿಸ್ತಾರೆ. ಬಟ್ ಮುಂದೆ ಗಾಯಕ್ವಾಡ್ ಅವ್ರನ್ನ ಬಿಟ್ಟಿರ್ಬೋದು, ಆ ಬಟ್ ಅವರ ಒಂದು ಕ್ಯಾಪ್ಟನ್ಸಿಲಿ ನಡೆದೇ ನಡೆಯುತ್ತೆ ಅಂತಲೇ ಹೇಳ್ಕೊಬೋದು. ಎರಡನೇ ಪಾಯಿಂಟ್ ಬಂದು ನಿಮಗೆ ಸ್ಟ್ಯಾಟ್ಸ್ಗಳು ನೋಡಿದ್ರೆ ಟೋಟಲ್ ಆಗಿ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಆ ಒಂದು ಮ್ಯಾಚ್ಗಳೇನಿದೆ, ಈ ಒಂದು ಮ್ಯಾಚ್ಗಳು ಟೋಟಲ್ ಮೂವತ್ತೊಂದು ಮ್ಯಾಚ್ಗಳು ನಡೆದಿರುವಂಥದ್ದು. ಈ ಒಂದು ಮೂವತ್ತೊಂದು ಮ್ಯಾಚ್ಗಳಲ್ಲಿ ಇಪ್ಪತ್ತು ಮ್ಯಾಚ್ಗಳು ಸಿ ಎಸ್ ಕೆ ಮೇಲುಗೈ ಸಾಧಿಸಿದೆ ಅಂತಲೇ ಹೇಳ್ಕೊಬೋದು. ಈ ಒಂದು ಇಪ್ಪತ್ತು ಮ್ಯಾಚ್ಗಳಲ್ಲಿ ಆ ಒಂದು ಧೋನಿಯವರ ಕ್ಯಾಪ್ಟನ್ಸಿ ಏನಿದೆ, ಈ ಒಂದು ಕ್ಯಾಪ್ಟನ್ಸಿಲಿ ನಡೆದಿರುವಂಥದ್ದು. ಜೊತೆಗೆ ಹತ್ತು ಮ್ಯಾಚ್ಗಳು ಆರ್ ಸಿ ಬಿ ಗೆದ್ದಿರುವಂಥದ್ದು. ಇನ್ನು ಒಂದು ಪಂದ್ಯ ಮಾತ್ರನೇ ನಿಮಗೆ ಒಂದು ರಿಸಲ್ಟ್ ಇಲ್ಲದೆ ಒಂದು ರದ್ದಾಗಿರುವಂಥದ್ದಾಗಿದೆ. ಸೊ ಇಲ್ಲಿ ಟೋಟಲ್ ಆಗಿ ನೋಡಿಕೊಂಡ್ರೆ ಸಿ ಎಸ್ ಕೆ ಮೇಲುಗೈ ಸಾಧಿಸಿದೆ ಅಂತಲೇ ಹೇಳ್ಕೊಬೋದು. ಎರಡನೇದು ಬಂದು ನಿಮಗೆ ಪಂದ್ಯ ನಡೀತಾ ಇರುವಂಥದ್ದು ಎಂ ಚಿದಂಬರಂ ಸ್ಟೇಡಿಯಂನಲ್ಲಿ. ಇದು ಒಂದು ಎಂಟು ಗಂಟೆಗೆ ಏನು ನಡೀತಾ ಇದೆ ಪಂದ್ಯ, ಇದು ಚೆನ್ನೈಯಲ್ಲಿ ನಡೀತಾ ಇರುವಂಥ ಒಂದು ಸ್ಟೇಡಿಯಂ ಆಗಿದೆ. ಇಲ್ಲೂ ಸಹ ಒಂದು ಸಿ ಎಸ್ ಕೆ ಅವರು ಮೇಲುಗೈ ಸಾಧಿಸಿದ್ದಾರೆ ಅಂತಲೇ ಹೇಳ್ಕೊಬೋದು. ಯಾಕೆ ಅಂತಂದರೆ ನಡೆದಿರುವಂಥ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ನಡುವೆ ನಡೆದಿರುವಂಥ ಟೋಟಲ್ಲು ಒಂಬತ್ತು ಪಂದ್ಯಗಳು ಈ ಒಂದು ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದಿರುವಂಥದ್ದು. ಈ ಒಂದು ಚಿದಂಬರಂ ಸ್ಟೇಡಿಯಂನಲ್ಲಿ ನಿಮಗೆ ಟೋಟಲ್ ಆಗಿ ಒಂಬತ್ತು ಪಂದ್ಯದಲ್ಲಿ ಸಿ ಎಸ್ ಕೆ ಅವರು ಎಂಟು ಪಂದ್ಯಗಳನ್ನ ಹರಿದು ಕುಡಿದು ಬಿಟ್ಟಿದ್ದಾರೆ ಅಂತಲೇ ಅನ್ಕೋಬೋದು. ಎಂಟು ಪಂದ್ಯಗಳನ್ನ ಗೆದ್ದಿರುವಂಥದ್ದು. ಇಲ್ಲಿ ಕೇವಲ ಆರ್ ಸಿ ಬಿ ಒಂದೇ ಒಂದು ಮ್ಯಾಚ್ ಸಹ ಗೆದ್ದಿರುವಂಥದ್ದು. ಈ ಒಂದು ಮ್ಯಾಚು ಮತ್ತು ಅವರು ಎಂಟು ಮ್ಯಾಚ್ಗಳನ್ನ ಗೆದ್ದಿರುವಂಥದ್ದು. ಆದರೂ ಸಹ ಸಿ ಎಸ್ ಕೆ ಒಂದು ಆರ್ ಸಿ ಬಿ ಮ್ಯಾಚ್ ಅಂದರೆ ಅಷ್ಟೇ ಹೈ ವೋಲ್ಟೇಜ್ ಪಂದ್ಯ ಅಂತಲೇ ಹೇಳ್ಕೊಬೋದು. ಇನ್ನು ಒಂದು ನೆಕ್ಸ್ಟ್ ಲೆವೆಲ್ ಬೇಕು ಅಂತಂದರೆ ಒಂದು ಪ್ರಿಡಿಕ್ಷನ್ಗಳೆಲ್ಲ ನಿಮಗೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಏನಿದೆ, ಸೊ ಆ ಟೆಲಿಗ್ರಾಮ್ ಗ್ರೂಪಲ್ಲಿ ಯಾವ್ಯಾವ ಒಂದು ಟೀಮ್ಸ್ಗಳು ಯಾರು ಫ್ಯಾಂಟಸಿ ಲೀಗ್ಗಳು ಆಡ್ತಾರೆ, ಆ ಒಂದು ಫ್ಯಾಂಟಸಿ ಲೀಗ್ ಆಡುವಂಥವ್ರಿಗೆ ಸೊ ಒಂದು ಟೀಮ್ಗಳನ್ನ ಯಾವ್ಯಾವ ಮಾಡ್ತಾರೆ ಅದೊಂದಷ್ಟು ನಮಗೆ ಗೊತ್ತಿರುವಂಥ ಮಾಹಿತಿಗಳನ್ನ ನಿಮ್ಗೆ ಹಾಕ್ತಾ ಇರ್ತೀವಿ. ಬೇಕಾದಂಥವ್ರು ಬೇಕಾದ್ರೆ ಆ ಒಂದು ಗ್ರೂಪ್ಗೆ ಜಾಯ್ನ್ ಆಗಿ ಟೆಲಿಗ್ರಾಮ್ ಚಾನಲಲ್ಲಿ. ಸೊ ಅಲ್ಲಿ ನಾನು ನಿಮಗೆ ಪ್ರೆಡಿಕ್ಷನ್ಗಳನ್ನ ಹಾಕ್ತಾ ಇರ್ತೀನಿ. ಈ ಒಂದು ಸ್ಟೇಡಿಯಮಲ್ಲಿ ಚೇಸಿಂಗ್ ಮಾಡುವಂಥವ್ರು ಜಾಸ್ತಿ ಗೆದ್ದಿದ್ದಾರೆ ಅಂತಲೇ ಹೇಳ್ಕೊಬೋದು. ಸೊ ಇಲ್ಲಿ ಯಾರು ಅಂದರೆ ಅಷ್ಟೊಂದು ಹೈ ಸ್ಕೋರ್ ಹೋಗುವಂಥ ಚಾನ್ಸಸ್ಗಳು ತುಂಬ ಕಡಿಮೆ ಇದೆ. ನೂರೈವತ್ತು ನೂರ ಅರವತ್ತು ಮಾಡುವಂಥ ಒಂದು ಸ್ಕೋರ್ ಏನಿದೆ ಇದೇ ಒಂದು ಮೀಡಿಯಮ್ ಆರ್ ಅವರೇಜ್ ಸ್ಕೋರ್ ಆಗಿರುತ್ತೆ. ಇನ್ನೂರು ಮೇಲೆ ಏನಾದ್ರು ಗಡಿ ದಾಟ್ತು ಅಂತಂದರೆ ಸೊ ಗೆಲ್ಲೋ ಚಾನ್ಸಸ್ಗಳು ತುಂಬ ಇದೆ ಅಂತಲೇ ಹೇಳ್ಕೊಬೋದು. ಸೊ ಇದಿಷ್ಟು ನಿಮಗೆ ಒಂದು ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ನಡುವೆ ಒಂದು ಸ್ಟ್ಯಾಟ್ಸ್ ಏನಿದೆ ಈ ಒಂದು ಸ್ಟ್ಯಾಟ್ಸ್ ಆಗಿರುತ್ತೆ. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಅಲ್ಲಿ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸ್ಗಳನ್ನ ಹಾಕ್ತಾ ಇರ್ತೀವಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಎಲ್ಲರೂ ಸಹ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಆರ್ ಸಿ ಬಿ ಗೆಲ್ಲಬೇಕು ಅಂತಂದರೆ ಯಾರ್ಯಾರು ಗೆಲ್ಲಬೇಕು ಅಂತೀರಾ ಅವರು ಕಮೆಂಟ್ ಮಾಡಿ. ಇದೇ ಥರ ನಿಮಗೆ ಟಾಟಾ I P ಎಲ್ದು ಹೆಚ್ಚಿನ ಮಾಹಿತಿಗಳು ಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್, ಸಿ ಯು.